ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬ್ಯಾಡ್ರಪ್ಪ. ಈ ramamandir ಉದ್ಘಾಟನೆ ಆಗೋ ಹೊತ್ತಿಗೆ ಇಡೀ indialliance ಮಂದಿಯೆಲ್ಲ ಹುಚ್ಚಾಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೇನಂತ ಅನ್ಸ್ಲಿಕತ್ತದ ನೋಡ್ರಿ. ಒಬ್ಬೊಬ್ರು ಒಂದೊಂದು ಥರ ತಿರ್ಸಟ್ಟಿ ಸ್ಟೇಟ್ಮೆಂಟ್ ಕೊಡ್ಕೋತ ಅಡ್ಡಾಡ್ಲಿಕತ್ತಾರ. ನನಗನ್ನಿಸ್ತದ ಈ ಚಲುವಿನ ಚಿತ್ತಾರದ ಕ್ಲೈಮ್ಯಾಕ್ಸ್ನ್ಯಾಗ ಮಾದೇಶ ತಲೆ ಕೆರ್ಕೊಂಡು ಓಡಾಡ್ತಿರ್ತಾನಲ್ಲ, ಹಾಗೆ ಈ ರಾಮ ವಿರೋಧಿಗಳೆಲ್ಲ ayodhya ಗುಡಿ ಮುಂದೆ ಭಿಕ್ಷೆ ಇಟ್ಕೊಂಡು ಓಡಾಡ್ತಿರ್ತಾರೆ ನೋಡ್ರಿ. ಈಗ ನೋಡ್ರಿ, ಶರದ್ ಪವಾರ್ ಅವ್ರ ಪಕ್ಷ NCPಯ ಮುಖಂಡ jitendra ಆವಾದ ಮಹಾರಾಷ್ಟ್ರದಾಗ ಎಂಥ ಮಾತು ಹೇಳ್ಯಾನಂತ ಕೇಳ್ರಿ. ರಾಮ ಕಾಡ್ನ್ಯಾಗಿದ್ದಾಗ ಅವನಿಗೆ ತಿನ್ಲಿಕ್ಕೆ ವೆಜ್ ಎಲ್ಲಿ ಸಿಕ್ತಿತ್ತು? ಅವ ಬೇಟೆ ಆಡಿ ಬರೇ ಮಾಂಸನೇ ತಿಂತಿದ್ದ. ನಾವು ರಾಮನ್ ಥರನೇ ಮಟನ್ ಗಿಟನ್ ತಿಂದು ರಾಮನ ಆದರ್ಶ ಪಾಲಿಸೋಣ, ಸಸ್ಯಾಹಾರ ತಿನ್ನೋದು ರಾಮನ ಆದರ್ಶ ವಿರುದ್ಧ ಅಂತ ನೋಡ್ರಿ. ಹಿಂಗೆಲ್ಲ ಹುಚ್ಚುಚ್ಚು ಹೇಳಿಕೆ ಕೊಟ್ಟಿದ್ದಕ್ಕೆ ಸಾಧು ಸಂತರೆಲ್ಲ ಸಿಕ್ಕಾಪಟ್ಟೆ ಸಿಟ್ಟಿಗೆದ್ದು ಬಿಟ್ಟಾರ. ಇಂಥವ್ರ ನಾಲ್ಗೆಗೆ ಲಗಾಮ್ ಹಾಕಬೇಕಾ ಹಾಕಬಾರ್ದ ನೀವ ಹೇಳ್ರಿ. ಅದಕ್ಕೆ ayodhya ಯ santa paramahamsa ಆಚಾರ್ಯ ಅವರು ಬೆಂಕಿ ಬೆಂಕಿ ಆಗ್ಬಿಟ್ಟಾರ.
महाराष्ट्र के ncp नेता jitendra आव्हाड ने जो बयान दिया है, यह निश्चित रूप से निंदनीय के साथ साथ यह देश के सभी राम भक्तों को गहरा आघात पहुंचाने वाला है। ayodhya से मैं तपस्वी छावनी पीठाधीश्वर जगत गुरु paramahamsa आचार्य आज महाराष्ट्र सरकार और केंद्र सरकार से मांग कर रहा हूं कि मर्यादा पुरुषोत्तम भगवान श्री राम के प्रति इस तरह के अपमानजनक शब्दों का जो प्रयोग करने वाले लोग हैं, इनके ऊपर स्वतः संज्ञान लेकर के सख्त कार्रवाई की जाए। अगर दूसरे धर्म के विषय में इस तरह का कोई बयान दिया होता तो अभी तक शायद वो जिंदा न होता। प्रभु श्री राम का अपमान बर्दाश्त नहीं किया जाएगा। हमारे शास्त्रों में है, जब तक कि राम का निंदा क्रोधवंत अधिभयो कपिंदा। प्रभु श्री राम की निंदा नहीं सुनेगा, यह हिंदुस्तान है। और मैं अगर कार्रवाई सख्त नहीं होती है तो फिर ncp नेता jitendra का वध मैं करूंगा। मैं ayodhya से जगत गुरु paramahamsa आचार्य चेतावनी दे रहा हूं, चैलेंज दे रहा हूं। और शास्त्र का ज्ञान नहीं तो पहले शास्त्र का ज्ञान jitendra ncp नेता करें।
ಇವನ ವಿರುದ್ಧ ಕಾನೂನು ಕ್ರಮ ತಗೋಬೇಕು, ಇಲ್ಲಂದ್ರೆ ನಾನೇ ಇವನನ್ನು ಕೊಂದು ಹಾಕ್ಬಿಡ್ತೀನಿ ಅಂತಂದಾರ ನೋಡ್ರಿ. ನೋಡ್ರಿ, ಒಬ್ಬ ಸಾಧು ಸಂತನಿಗೆ ಇಷ್ಟು ಸಿಟ್ಟು ಬರ್ತದ ಅಂದ್ರೆ ರಾಮನ ಬಗ್ಗೆ ಮಾತಾಡಿರೋ ಮಾತ ಎಂಥ ಕೊಳಕಿರ್ಬೇಕಂತ ನೀವೇ ವಿಚಾರ ಮಾಡ್ರಿ.
ನಮ್ಮ ಹೆಮ್ಮೆಯ ವರನಟ ಪದ್ಮಭೂಷಣ ಡಾಕ್ಟರ್ rajkumar ಅವರು ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಹೋಗಲಿ, ರಸಮಂಜರಿ ಕಾರ್ಯಕ್ರಮಕ್ಕೆ ಹೋಗಲಿ, ಅವರು ಹಾಡೋದು ಯಾವಾಗಲೂ ಒಂದು ಹಾಡು ಗ್ಯಾರಂಟಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣು ಮೆಟ್ಟಬೇಕು ಅಂಥೇಳಿ ಈ ಹಾಡು ಹಾಡೋದನ್ನು ಅವರು ತಪ್ಪಿಸ್ತಾನೆ ಇರಲಿಲ್ಲ. ಈ ಹಾಡು ಹಾಡಲಿಲ್ಲ ಅಂದ್ರೆ ಅಭಿಮಾನಿಗಳನ್ನು ಬಿಡ್ತಿರ್ಲಿಲ್ಲ ಬಿಡ್ರಿ. ಅಣ್ಣವರು ಈ ಹಾಡಿನ ಕೊನೆ ಸಾಲಿನ್ಯಾಗ ಅಂದ್ರೆ ಮುಂದಿನ ನನ್ನ ಜನ್ಮ ಬರೆದಿಟ್ಟ ನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ ಅಂತ ಹೇಳಿ ಆಮೇಲೆ ಅವರು ಯಾವ ಊರಾಗ ಪ್ರೋಗ್ರಾಮ್ ಕೊಡ್ತಿದ್ರಲ್ಲ ಆ ಊರ ಹೆಸರು ಹೇಳ್ಬಿಡ್ತಿದ್ರು. ಈಗ ಎಕ್ಸಾಂಪಲ್ ಅಪ್ಪ, ಹುಬ್ಳ್ಯಾಗ ಪ್ರೋಗ್ರಾಮ್ ಕೊಡ್ಲಿಕ್ಕತ್ತಿದ್ರು ಅಂದ್ರೆ ಮುಂದಿನ ನನ್ನ ಜನ್ಮ ಬರೆದಿಟ್ಟ ನಂತೆ ಬ್ರಹ್ಮ ಇಲ್ಲಿಯೇ ಹುಬ್ಬಳ್ಳಿಯಲ್ಲಿಯೇ ಅಂತ ಹಾಡ್ಬಿಡ್ತಿದ್ರು. ಇದು ನೋಡ್ರಪ್ಪ, ತಮಗ ಜೀವದಕ್ಕಿಂತ ಹೆಚ್ಚು ಪ್ರೀತಿ ಮಾಡುವಂಥ ಅಭಿಮಾನಿಗಳನ್ನು ಖುಷಿ ಪಡಿಸೋ ರೀತಿಯಾಗಿತ್ತು. ಇದನ್ನ ಯಾಕೆ ಈಗ ನೆನಪು ಮಾಡ್ಕೊಳಿಕತ್ತೀನಿ ಅಂತ ಕೇಳಿದ್ರೆ ನೀವು, ಇಂಥ ತಂತ್ರನ ಒಂದಿಷ್ಟು ಮಂದಿ ಹೆಂಗೆಲ್ಲ ದುರ್ಬಳಕೆ ಮಾಡ್ಕೋತಾರ ಅನ್ನೋದಕ್ಕೆ ಸಾಕ್ಷಿ ನಮ್ಮ rahulgandhi. rahulgandhi ಈಗ ಒಂದು ಹೊಸ ಆಟ ಶುರು ಹಚ್ಕೊಂಡಾರ. ರಾಹುಲ್ ಅಣ್ಣಂಗ ಮೋದಿಜಿಯವರ makeinindia ಮ್ಯಾಲ ಅದೇನು ಊರಿನ ಏನ ನೋಡ್ರಪ್ಪ, ಇವರು ಪ್ರೀತಿಯ china ಐಟಮ್ಗಳಿಗೆ ಭಾರತದಾಗ ಎಲ್ಲಿ ಡಿಮ್ಯಾಂಡ್ ಕಡಿಮೆ ಆಗ್ತದ ಅನ್ನೋ ಟೆನ್ಷನ್ ಬೇರೆ ಆಗಿರ್ಬೇಕು. ಮೋದಿಜಿಗೆ ಕೌಂಟರ್ ಕೊಡ್ಲಿಕ್ಕಂತಾನೆ ಈಗ 10 ವರ್ಷದಿಂದ ಒಂದೇ ಒಂದು ಸ್ಕ್ರಿಪ್ಟ್ ಇಟ್ಕೊಂಡು ಊರ ಹೆಸರು ಅಷ್ಟೇ ಚೇಂಜ್ ಮಾಡ್ಕೊಂತ ಮಾಡ್ಕೊಂತ ಹೊಂಟಾರ ನೋಡ್ರಿ. 2014ರಾಗ ಪಪ್ಪಣ್ಣವರು ಮುಂಬೈಗೆ ಚುನಾವಣಾ ಭಾಷಣ ಮಾಡ್ಲಿಕ್ಕಂತ ಹೋಗ್ತಾರ. ಅಲ್ಲಿ ಏನು ಹೇಳ್ತಾರೆ ಗೊತ್ತಾ? ಭಾರತದ ಯುವಕರು ಬಳಸೋ ವಾಚ್, ಫೋನು ಎಲ್ಲದರ ಮ್ಯಾಲ ಮೇಡ್ ಇನ್ ಮುಂಬೈ ಅಂತಿರ್ಬೇಕು, ಮೇಡ್ ಇನ್ china ಅಂತ ಇರಬಾರ್ದು ಅಂತಾರೆ. ಹಾಗೆ ತೆಲಂಗಾಣಕ್ಕೆ ಬಂದ್ರೆ ಅಲ್ಲೂ ಸೇಮ್ ಸ್ಕ್ರಿಪ್ಟ್, ಊರ ಹೆಸರಷ್ಟೇ ಚೇಂಜ್. congress ಅಧಿಕಾರಕ್ಕೆ ಬಂದ್ರೆ ಇಲ್ಲಿನ ಯುವಕರ ಮೊಬೈಲ್ ಹಿಂದೆ ಮೇಡ್ ಇನ್ ತೆಲಂಗಾಣ ಅಂತ ಇರೋ ಹಂಗೆ ಮಾಡ್ತೀನಿ ಅಂತ ಅಂದ್ಬಿಡ್ತಾರೆ. ಹಾಗೆ ಚಿತ್ರಕೂಟಕ್ಕೆ ಬಂದ್ರೆ ಅಲ್ಲೇನು ಅದೇ ಸ್ಕ್ರಿಪ್ಟ್. ನಾವು ಅಧಿಕಾರಕ್ಕೆ ಬಂದ್ರೆ ಚೈನೀಸ್ ಯುವಕರು ಸಹಿತ ಮೊಬೈಲ್ನಾಗ ಸೆಲ್ಫಿ ತಗೊಳ್ಳಿಕತ್ತಿದ್ರ ಹಿಂದೆ ಮೇಡ್ ಇನ್ ಚಿತ್ರಕೂಟ ಅನ್ನೋ ಲೇಬಲ್ ಕಾಣ್ತಿರ್ಬೇಕು, ಹಂಗೆ ಮಾಡ್ತೀವಿ ನೋಡ್ರಿ. ಚೈನಾದವರು ಸಹಿತ ಯಾವುದಪ್ಪ ಇದು, ಎಲ್ಲಿದಪ್ಪ ಚಿತ್ರಕೂಟ ಅಂತ ಯೋಚನೆ ಮಾಡ್ಬೇಕು, ಹಂಗೆ ಮಾಡ್ತಾರಂತ. ತಡ್ರಿ ತಡ್ರಿ, ಇನ್ನೂ ಮುಗ್ದಿಲ್ಲ. ದುಂಗರ್ಪುರ ಬರ್ಲಿಕತ್ತಾರ ರಾಹುಲ್ ಭಯ್ಯ. ಅಲ್ಲಿ ಬಂದಾಗ ಸಹಿತ ಹಂಗೆ ಅದೇ ಭಾಷಣ, ಅದೇ ಸ್ಕ್ರಿಪ್ಟ್. ನಿಮ್ಮ ಮೊಬೈಲ್ ಮ್ಯಾಲ made in Dungarpur, made in Rajasthan ಅಂತ ಬರಬೇಕು ಅಂದ್ರ congress ಇಗೆ ಓಟ್ ಕೊಡ್ರಿ ಅಂತ ಅಂದ್ಬಿಡ್ತಾರೆ. MP ಚುನಾವಣೆ ಭಾಷಣಕ್ಕೆ ಹೋದ್ರೂ ಮತ್ತದೇ ರಾಗ, ಅದೇ ಹಾಡು. ನಮ್ಮ ಕೈಗೆ ಪವರ್ ಸಿಕ್ಕ್ರ ನಿಮ್ಮ ಮೊಬೈಲ್ ಮ್ಯಾಲ ಮೇಡ್ ಇನ್ ಭೋಪಾಲ್ ಅಂತ ಬರೋ ಹಂಗೆ ಮಾಡ್ತೀವಿ ಅಂತಂತಾರೆ. ನೋಡ್ರಪ್ಪ, ಹಿಂಗೆ ಹೋದಲ್ಲೆಲ್ಲ ಒಂದೇ ಥರ comedy ಮಾಡ್ಲಿಕ್ಕತ್ರ ಈ ರಾಹುಲ್ ಗಾಂಧಿನ ಹಾಸ್ಯ ಕಾರ್ಯಕ್ರಮ ಕೊಡೋ ಸ್ಟ್ಯಾಂಡಪ್ ಕಾಮಿಡಿಯನ್ ಅಂತ ಕರೀಲಾರ್ದೆ ಇನ್ ಏನು ಕರಿಬೇಕು ಹೇಳ್ರಿ.
ಅಲ್ಲ, rahulgandhi ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಅಲ್ರಿ ರಾಹುಲ್ ಭಯ್ಯ, ಈಗ ಕರ್ನಾಟಕದಾಗ ನಿಮ್ದ congress ಅಧಿಕಾರದಾಗ ಐತ್ಲಾ? 2019ಕ್ಕಿನ ಮೊದಲನು congress ಅಧಿಕಾರದಾಗ ಇತ್ತಲ್ಲ. ಇಲ್ಲಿ ಯಾವ ಫೋನ್ ಮ್ಯಾಲ್ನೂ ನಾ ಅಂತೂ ಮೇಡಿನ ಬೆಂಗಳೂರು ಅಂತ ನೋಡೇ ಇಲ್ರಪ್ಪ, ಯಾಕೆ ಬರಲಿಲ್ಲ? ಹೋಗ್ಲಿ, ಈಗ ತೆಲಂಗಾಣದಾಗ ಅಧಿಕಾರಕ್ಕೆ ಬಂದದಪ್ಪ, ಮೇಡಿನ ತೆಲಂಗಾಣ ಫೋನ್ ಬಂತೇನ್ರಿ? ಇಂಥ ನಕಲಿ ಭಾಷಣ ಯಾಕೆ ಮಾಡ್ತೀರಂತೀನಿ? ನಿಮಗೆ ಭಾಷಣ ಬರ್ಕೊಡೋರನ್ನ ಮೊದಲು ಚೇಂಜ್ ಮಾಡ್ರಪ್ಪ ಪ್ಲೀಸ್. ಇಲ್ಲಂದ್ರೆ ಇರು ಅಲ್ಪ ಸ್ವಲ್ಪ ಮರ್ಯಾದೆನೋ ಹರಾಜು ಹಾಕ್ಬಿಡ್ತಾರ. ಅದಕ್ಕೆ ಹೇಳಲಿಗತ್ತೀನಿ. ಮತ್ತೆ ನಮ್ಮ CM siddaramaiah ನವ್ರು ನೋಡ್ರಿ, ಯಾವಾಗ ಯಾರನ್ನು ಬೇಕಾದರೂ ಬೈತಾರ, ಯಾರ ಜೋಡಿ ಬೇಕಾದ್ರೆ ಕೈ ಜೋಡಿಸ್ಬಿಡ್ತಾರ ನೋಡ್ರಿ. devegowda ರ ಪಾರ್ಟಿದಾಗ ಅಷ್ಟು ವರ್ಷ ಇದ್ದು ಆಮೇಲೆ ಅವ್ರನ್ನೇ ಬಾಯಿಗೆ ಬಂದಂಗೆ ಬೈತಿದ್ರು. JDSನಾಗಿದ್ದಾಗ soniyagandhi ಗೆ ಬಾಯಿಗೆ ಬಂದಂಗೆ ಹೆಂಗೆ ಬೈತಿದ್ರಲ್ಲ, ಈಗ soniyagandhi ಯವ್ರ ಬಲ್ಲಿ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರ್ಲಿಕತ್ತಾರ. ಇದು ಸಿದ್ದರಾಮಣ್ಣನ ಬುದ್ಧಿ. lakshmansavadi ಅವರು BJPದಾಗಿದ್ದಾಗ ಸದನದಾಗ ಯಾವುದೋ ಅಶ್ಲೀಲ ವಿಡಿಯೋ ನೋಡಿ ಸಿಕ್ಕಿ ಬಿದ್ದಿದ್ದ ನೆನಪದ ಇಲ್ಲ ನಿಮಗೆ? ಅವಾಗ ಇವ್ರ ಭಾಷಣ ನೋಡ್ಬೇಕಿತ್ತು, ನೀವು ಕೇಳಬೇಕಿತ್ತು. ಕೇಳ್ರಿ ಸ್ವಲ್ಪ.
ಗೊತ್ತಾ ನಿಮ್ಗೆ ಬ್ಲೂ ಫಿಲ್ಮ್ ಅಂದ್ರೆ? ಆ ಬ್ಲೂ ಫಿಲ್ಮ್ ನೋಡಿರ್ತಕ್ಕಂಥ lakshmansavadi ಅವರಿಗೆ ಕೇಳಬೇಕು, ಅದೇನ್ರಿ ಅದು ನೋಡ್ತಾ ಇದ್ದದ್ ನೀವು ಅಂತ ಹೇಳಿ. ಬಹುಶಃ ಮಾನ ಮರ್ಯಾದೆ ಇದ್ರೆ ಈ ಬ್ಲೂ ಫಿಲ್ಮ್ ನೋಡಿದವರು ಸಾರ್ವಜನಿಕ ಜೀವನದಿಂದ ಜನರ ಕ್ಷಮೆಯನ್ನ ಕೋರಿ.
ಹಾಂ, ಅದೇ ಸವದಿ ಈಗ congress ಸಿಗೆ ಬಂದ ಮೇಲೆ ಎಲ್ಲ ಪಾಪ ತೊಳೆದು ಹೋಗ್ಬಿಡ್ತೇನು. ಮಾನ ಮರ್ಯಾದೆ ಇದ್ರ ಬ್ಲೂ ಫಿಲಮ್ ನೋಡಿದವರು ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗಬೇಕು, ಕ್ಷಮೆ ಕೋರಬೇಕು ಅಂದವರು ಈಗ ಅವ್ರ ಜೋಡಿನೇ ಹೆಂಗೆ ಡೊಳ್ಳು ಬಾರ್ಸ್ಕೋತ ನಿಂತಾರ ನೋಡ್ರಿ. ಊಸ್ರವಳ್ಳಿ ಊಸ್ರವಳ್ಳಿ ಅಂತ ಕರೆದ್ರೆ ಗೋಸುಂಬೆಕಿನ ಮೊದಲು ಬಂದೇ ಬಂದೇ ಅನ್ನೋದು ನಮ್ಮ ಸಿದ್ದರಾಮಣ್ಣನೇ ನೋಡ್ರಪ್ಪ. ಅಲ್ರಿ, ರಾಜಕೀಯದಾಗ ಒಂದಿಷ್ಟು ಕಾಂಪ್ರಮೈಸ್ ಅನಿವಾರ್ಯ, ಹೊಂದಾಣಿಕೆ ಇರಬೇಕಾಗ್ತದ. ಈ ವಿಷಯ ಗೊತ್ತಿದ್ದಾಗ ಈ ಥರ ಎಲ್ಲ ಮಾತಾಡೋ ಮುಂದೆ ಮುಂದೊಂದು ದಿನ ಇದೇ ಉಲ್ಟಾ ಹೊಡಿಬಹುದು ಅನ್ನೋ ಪ್ರಜ್ಞೆ ಇರಬೇಕಲ್ರಿ siddaramaiah ನವರ. ಏನು ಹೇಳ್ತೀರಿ ನೀವು? ಕಮೆಂಟ್ ಮಾಡ್ರಲ್ಲ. ಇವತ್ತಿಗೆ ಇಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವು ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.